ಜಮೀನು ವಿಚಾರವಾಗಿ ಹೆತ್ತ ಮಗನಿಂದಲೇ ತಾಯಿ ಮತ್ತು ತಮ್ಮನಿಗೆ ಕಿರುಕುಳ. ಶಾಸಕ ಕೊತ್ತೂರು ಜಿ ಮಂಜುನಾಥ್ ರವರ ಗನ್ಮ್ಯಾನ್ ಚೌಡಪ್ಪ ವಿರುದ್ಧ ಗಂಭೀರ ಆರೋಪ ಮಾಡಿದ ತಾಯಿ ಲಕ್ಷ್ಮಮ್ಮ. ಜಮೀನು ವಿಚಾರವಾಗಿ ಶಾಸಕ ಕೊತ್ತೂರು ಜಿ ಮಂಜುನಾಥ್ ರವರ ಗನ್ಮ್ಯಾನ್ ಚೌಡಪ್ಪ ಕಿರುಕುಳ ನೀಡುತ್ತಿದ್ದಾನೆಂದು ಹೆತ್ತ ತಾಯಿ ಲಕ್ಷ್ಮಮ್ಮ ಗಂಭೀರ ಆರೋಪ ಮಾಡಿದ್ದಾರೆ. ಒಡ್ಡಳ್ಳಿ ಗ್ರಾಮದ ಲಕ್ಷ್ಮಮ್ಮ ಕೂಲಿ ಮಾಡಿ ಕಷ್ಟಪಟ್ಟು ತಮ್ಮ ಇಬ್ಬರು ಮಕ್ಕಳಾದ ಚೌಡಪ್ಪ ಮತ್ತು ಮಂಜುನಾಥ್ ರವರನ್ನ ಓದಿಸಿದ್ದಾಳೆ. ಜೊತೆಗೆ ಮಕ್ಕಳ ಮದುವೆಗೆ ಜಮೀನು ಮತ್ತು ಒಡವೆ ಮಾರಿ ಲಕ್ಷ ಲಕ್ಷ ಸಾಲ ಮಾಡಿದ್ದಾರೆ. ಆದ್ರೆ ಹಿರಿಯ ಮಗ ಚೌಡಪ್ಪ ಸರ್ಕಾರಿ ಕೆಲಸವನ್ನ ಗಿಟ್ಟಿಸಿಕೊಂಡು ತಾಯಿ ಮತ್ತು ತಮ್ಮನನ್ನ ತೊರೆದು ತಮ್ಮ ಪಾಡಿಗೆ ಜೀವನ ನಡೆಸುತ್ತಿದ್ದಾರೆ. ಈಗ ಉಳಿದಿರುವ ಜಮೀನಿನಲ್ಲಿ ಭಾಗ ನೀಡುವಂತೆ ತಾಯಿ ಮತ್ತು ತಮ್ಮನಿಗೆ ಕಿರುಕುಳ ನೀಡುತ್ತಿದ್ದು, ಅಕ್ಕಪಕ್ಕದ ಜಮೀನಿನವರೊಂದಿಗೆ ಕೈಜೋಡಿಸಿ ತಮ್ಮ ಮೇಲೆ ಸುಳ್ಳು ಪ್ರಕರಣಗಳನ್ನ ದಾಖಲಿಸಿ ತಮ್ಮನಾದ ಮಂಜುನಾಥ್ನನ್ನ ಜೈಲಿಗೆ ಕಳಿಸಿದ್ದಾನೆ. ಇನ್ನು ಜಮೀನನ್ನ ತಮ್ಮ ಹೆಸರಿಗೆ ಬರೆದುಕೊಡುವಂತೆ ಚೌಡಪ್ಪ ತಾಯಿಗೆ ಪದೇ ಪದೇ ಕಿರುಕುಳ ನೀಡುತ್ತಿದ್ದು, ನಮ್ಮ ಜೀವನಕ್ಕೆ ಆಧಾರವಾಗಿರುವ ಜಮೀನು ಅವನಿಗೆ ನೀಡಿದರೆ ಮಾಡಿರುವ ಸಾಲ ತೀರಿಸಲಾಗಿದೆ, ನಮ್ಮ ಜೀವನ ಬೀದಿಗೆ ಬೀಳುತ್ತದೆ ಎಂದು ಲಕ್ಷ್ಮಮ್ಮ ಅಳಲು ತೋಡಿಕೊಂಡಿದ್ದು, ನ್ಯಾಯಕ್ಕಾಗಿ Public Care Human Rights Protection ರಾಷ್ಟ್ರಾಧ್ಯಕ್ಷರು ಆಗಿರುವ ಶಶಿಕುಮಾರ್ ಅವರ ಮೊರೆ ಹೋಗಿದ್ದಾರೆ.
ಇರೋದು ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಲಕ್ಷ್ಮಮ್ಮ ಅಲ್ಲ ಸರ್, ಈ ಲಕ್ಷ್ಮಮ್ಮ ಅಂತ ಇವರು ಒಡ್ಡಳ್ಳಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಏನಂದರೆ ಇವ್ರಿಗೆ ಇಬ್ಬರು ಮಕ್ಕಳಂತೆ. ಒಬ್ಬರ ಹೆಸರು ಚೌಡಪ್ಪ, ಇನ್ನೊಬ್ಬರ ಹೆಸರು ಮಂಜುನಾಥ ಅಂತ. ಈ ಚೌಡಪ್ಪ ಅವರು ದೊಡ್ಡದಾಗಿರುವಾಗ ಈ ಮಂಜುನಾಥ ಚಿಕ್ಕದಾಗಿ ಓದ್ತಾ ಇದ್ರಂತೆ. ಅವಾಗ ಫ್ಯಾಮಿಲಿ ಎಲ್ಲ ನೋಡ್ಕೊಳ್ಳೋಕೆ ಯಾರೆಲ್ಲ ಇವ್ರ ತಂದೆ ಮತ್ತು ಚೌಡಪ್ಪ ಇವರೆಲ್ಲ ಸೇರಿಕೊಂಡು ನೋಡ್ತಾ ಇದ್ರಂತೆ. ಅವಾಗ ಇವರು ಇವ್ರ ತಂದೆ ಇವ್ರ ತಾಯಿ ಇವರೆಲ್ಲ ಕಷ್ಟ ಬಿದ್ದು ಅವ್ರನ್ನ ಚೆನ್ನಾಗಿ ಓದಿಸಿ ಅವ್ರಿಗೆ ಕೆಲಸ ಕೊಡಿಸಿ ಮದುವೆ ಮಾಡಿಸಿ ಇದೆಲ್ಲ ಮಾಡಿದಾರಂತೆ. ಆವಾಗ ಚಿಕ್ಕಪುಟ್ಟ ಸಾಲಗಳು ಮಾಡಿದಾರಂತೆ. ಅದ್ರ ಮೇಲೆ ಚೆನ್ನಾಗಿ ಏನೋ ನಮ್ಮ ದೊಡ್ಡ ಮಗ ಬೆಳೆದು ನಮ್ಮನ್ನೆಲ್ಲ ಕಾಪಾಡ್ತಾನೆ ಅಂದ್ಕೊಂಡು ಇವರೆಲ್ಲ ಅವ್ರಿಗೆ ಖರ್ಚು ಮಾಡಿದಾರಂತೆ. ಇವ್ರು ಏನು ಮಾಡಿದ್ದಾರೆ, ಈ ಕೆಲಸನ ತೊಗೊಂಡು ಚೆನ್ನಾಗಿ ಓದಿಸಿ ಮತ್ತು ಕೆಲಸನೂ ತೊಗೊಂಡು ಅವರು ಕಾಸಿನಲ್ಲಿ ಅವ್ರ ಮೇಲೆ ಒಂದು 3 ಎಕರೆ ಜಮೀನು ಮಾಡಿಕೊಂಡು ಇವ್ರಿಗೆ ಏನೂ ಆಗದೆ ಅವ್ರ ಇವ್ರ ಮನೆ ಹೆಂಡ್ತಿ ಅವರು ಅಪ್ಪ ಅಮ್ಮ ಮನೇಲಿ ಹೋಗಿ ಸೇರಿಕೊಂಡ್ರಂತೆ. ಸೇರಿಕೊಂಡು ಅಲ್ಲೇ ಇದ್ದಾರಂತೆ. ಇವ್ರಿಗೆ ಏನು 5 ಪೈಸಾ ಕೊಡ್ತಾಯಿಲ್ಲ, ಮಾಡ್ತಾಯಿಲ್ಲ. ಸರಿ, ಇವರು ಇರೋ ಜಮೀನಲ್ಲಿ ಅದು ವ್ಯವಸಾಯ ಮಾಡಿ ಏನೋ ಸಂಪಾದನೆ ಮಾಡ್ಕೊಂಡು ಹೋಗೋಣ ಅಂದರೆ ಅದಕ್ಕೂ ಅಡ್ಡಿಪಡಿಸ್ತಾರಂತೆ. ಯಾರೋ ಇನ್ನೊಬ್ಬರು ಥರ್ಡ್ ಪಾರ್ಟಿನ ಇಟ್ಟು ಇವ್ರ ಮೇಲೆ ಕೇಸ್ ಹಾಕ್ತಾರಂತೆ. ಇವ್ರನ್ನ ಬದುಕೋಕ್ಕೆ ಬಿಡ್ತಾ ಇಲ್ವಂತೆ. ಈ ಅಮ್ಮ ವಯಸ್ಸಾಗಿರೋರ್ಗೆ ಊಟ ಹಾಕಲ್ವಂತೆ, ಇವ್ರಿಗೆ ಹಾಸ್ಪಿಟ್ಲಿಗೆ ಅದಕ್ಕೆ ಇದಕ್ಕೆ ಕರ್ಕೊಂಡು ಹೋಗಲ್ಲಂತೆ, ಏನು ನೋಡೋದಿಲ್ಲ ಅಂತೆ. ಊರಿಗೆ ಬರ್ತಾರೆ, ಆವಾಗ ಊರಿಗೆ ಬರ್ತಾರೆ ಹೋಗ್ತಾರಂತೆ, ಯಾರೋ ಥರ ಬಂದು ಯಾರೋ ಥರ ಹೋಗ್ತಾರಂತೆ. ಇವರು ಗಂಡ ಹಾಕಿರೋ ಬೋರ್ವೆಲ್ನೇ ಮಾರಿಬಿಟ್ಟಿದ್ದಾರಂತೆ. ಸರಿ ಆಯಿತು, ಹಂಗೂ ಇವ್ರು ಕೇಳಿಕೊಂಡು ಏನೋ ಒಂದು ಟ್ರ್ಯಾಕ್ಟರ್ ತೊಗೊಂಡು ವ್ಯವಸಾಯ ಮಾಡೋಣ ಅಂತ ಇದು ಏನು ಅಂತಾರೆ ಅದಕ್ಕೆ, ಟ್ರ್ಯಾಕ್ಟರ್ ತೊಗೊಂಡು ಟಿಲ್ಲಿಂಗ್ ಮಾಡುವಾಗ ಏನಾಗಿದೆ, ಇವರು ಯಾರೋ ಒಬ್ರಿಗೆ ಹೇಳಿ ಅವ್ರ ಮುಖಾಂತರ ಕಂಪ್ಲೇಂಟ್ ಮಾಡಿದಾರಂತೆ ಸ್ಟೇಷನ್ಗೆ. ಕಂಪ್ಲೇಂಟ್ ಮಾಡುವಾಗ ಅವ್ರು ಬಂದು ಏನೋ ಜಗಳ ಮಾಡಿದಾರಂತೆ. ಜಗಳ ಮಾಡುವಾಗ ಮಂಜುನಾಥ್ ಇವರು ಚಿಕ್ಕ ಮಗ ಏನು ಮಾಡಿದ್ದಾರೆ, 102ಗೆ ಫೋನ್ ಮಾಡಿದ್ದಾರೆ, ಈ ಥರ ಯಾರೋ ಬಂದು ಕಿರ್ಚಾಡ್ತಾ ಇದ್ದಾರೆ ನಮ್ಮ ಹತ್ರ, ನಾವು ದುಲ್ಮೆ ಮಾಡ್ತಾ ಇದ್ದಾರೆ, ಅಡ್ಡ ಪಡಿಸ್ತಾರೆ ಅಂತ. 112 ಅವರು ಬಂದಿದ್ದಾರೆ. ಬಂದು ಆಯಿತು ಇಲ್ಲಿ ಮಾತಾಡಬೇಡ, ಬನ್ನಿ ಎಲ್ಲ ಸ್ಟೇಷನ್ಗೆ ಹೋಗಿ ಮಾತಾಡೋಣ ಅಂತ ಸ್ಟೇಷನ್ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಬಂದು SI ಹತ್ರ ಬಿಡುವಾಗ ಈ ಚೌಡಪ್ಪ ಅವರು ಕೊತ್ತೂರು ಮಂಜುನಾಥ್ ಹತ್ರ ನಾನು ಇರ್ತೀನಿ ಅಂತ, ನನ್ನ ಪವರ್ ನಾನು ತೋರಿಸ್ತೀನಿ ಅಂತ ಹೇಳ್ಕೊಂಡು ಅಲ್ಲಿಂದ ಇವರಿಗೆ ಫೋನ್ ಮಾಡಿದ್ರಂತೆ ನಮ್ಮ SI ಅವ್ರಿಗೆ. ಫೋನ್ ಮಾಡಿ ಅವನ ಮೇಲೆ FIR ಮಾಡಲೇಬೇಕು, ಅವ್ನು ಹೊರಗೆ ಬಿಡಲೇಬಾರ್ದು, ಅವ್ನು ಒಳಗಾಗಬೇಕು ಇವತ್ತು ಅಂತ ಮಾಡಿ ಅವ್ರು 6 ಗಂಟೆಗೆ ಕರ್ಕೊಂಡು ಬಂದಿರೋರನ್ನ ಕುಂದಿರಿಸಿ 12 ಗಂಟೆಗೆ FIR ಹಾಕಿ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಬಟ್ ಕಂಪ್ಲೇಂಟ್ ಮಾಡಿದ್ದು ಅವರು, ಜಗಳ ಮಾಡಿದ್ದು ಪಾರ್ಟಿ ಮೇಲೆ ಏನೂ ಮಾಡಿಲ್ಲ, ಕಂಪ್ಲೇಂಟ್ ಮಾಡಿರೋರ ಮೇಲೆ FIR ಮಾಡಿದ್ದಾರೆ. ಅದನ್ನು ಇವಾಗ ಅವ್ರು ಮಂಜುನಾಥ್ ಅವರು ಅದು ಹೋರಾಟ ನಡೆಸ್ತಾ ಇದ್ದಾರೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಕೊಂಡು ಅದು ಏನು ಮಾಡಬೇಕು ಅದು ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗ್ತಾ ಇದೆ. ಅದು ಒಂದು ಕಡೆ. ಇವ್ರದ್ದು ಏನಂದರೆ, ನನ್ನ ಮಗ ನಾನು ಕಷ್ಟ ಬಿದ್ದು ಅವನಿಗೆ ಚೆನ್ನಾಗಿ ಎಜುಕೇಷನ್ ಕೊಟ್ಟು ಅವನಿಗೊಂದು ಕೆಲಸ ಕೊಡಿಸಿ ಇದೆಲ್ಲ ಮಾಡಿದೆ, ನಮ್ಮ ಕಾಸಿಂದಾನೇ ಅವ್ನ ಜಮೀನು ಅದು ಇದನ್ನು ಮಾಡ್ಕೊಂಡು ಹೋದ. ಇವಾಗ ನಮಗೂ 1 ರೂಪಾಯಿ ಕೊಡ್ತಾ ಇಲ್ಲ, ಒಂದು ಗೌರ್ಮೆಂಟ್ ಕೆಲಸ ಮಾಡ್ಕೊಂಡು ಒಂದು ತಾಯಿನ ನೋಡ್ತಾ ಇಲ್ಲ. ಅದಕ್ಕೆ ನನಗೆ ಇದನ್ನು ಕಂಪ್ಲೇಂಟ್ ಮಾಡಿ ಸೀನಿಯರ್ ಸಿಟಿಸನ್ ಸೆಲ್ಗೆ ಇದಕ್ಕೆಲ್ಲ ಕಂಪ್ಲೇಂಟ್ ಮಾಡಿ ನನಗೆ ಹೆಲ್ಪ್ ಮಾಡಿ ಅಂತ ನಮ್ಮ ಹತ್ರ ಕೇಳಿದ್ದಕ್ಕೆ ನಾವು ಇವಾಗ ಕರ್ಕೊಂಡು ಬಂದು ಇವಾಗ ಮೀಡಿಯಾ ಮುಂದೆ ಅವರು ಸ್ಟೇಟ್ಮೆಂಟ್ ಏನಿದೆ ಅದನ್ನು ಕೊಡಿಸ್ಬಿಟ್ಟು ಮತ್ತೆ ಮುಂದುವರಿಸ್ತಾ ಇದ್ದೀವಿ ಇದನ್ನು. ಇವ್ರ ಮುಖಾಂತರ ನಾವು ಸೀನಿಯರ್ ಸೆಲ್ಗೂ ಹೋಗ್ತೀವಿ, ಮತ್ತು ಅವರು ಚೌಡಪ್ಪ ಅವ್ರು ಕೆಲಸ ಮಾಡೋ ಡಿಪಾರ್ಟ್ಮೆಂಟ್ಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ, ಇದೆಲ್ಲ ಮಾಡ್ತೀವಿ. ಒಂದು ಟೈಮ್ ಇವ್ರ ಜಗಳ ಮಾಡಿ ಇವ್ರನ್ನ ಕೆಳಗೆ ತಲೆ ಕೈನೂ ಮುರಿದಾಕಿದ್ದಾರೆ. ಕೈ ಏನ CM ಅయింది. ಹಾಂ ಹಾಂ ಸರಿ, ನನ್ನ ಮಗ ಹೋದರೆ ಹೋಗಲಿ ಪರವಾಗಿಲ್ಲ, ಇವರು ಹಾಸ್ಪಿಟ್ಲಿಗೆ ಕಟ್ಟೆ ಹಾಕ್ಕೊಂಡೆಲ್ಲ ಇಲ್ಲಿದ್ದಾರೆ. ನೀನು ಇದು ಯಾರ ಹತ್ರನಾದ್ರು ಹೇಳಿ ಏನಾದ್ರು ಮಾಡಿದ್ರೆ ನೀನು ಮಣ್ಣು ಒಳಗೆ ಹಾಕಿ ಮುಚ್ಚಿಬಿಡ್ತೀನಿ ಹೊಲದಲ್ಲಿ ಅಂತೇಳಿ ಇವ್ರನ್ನ ಧಮಕಿ ಕೊಟ್ರಂತೆ. ಅದನ್ನು ಈ ಅಮ್ಮ ತೆಲುಗಲ್ಲಿ ಹೇಳಿದ್ದಾರೆ. ಅವ್ರ ಸ್ಟೇಟ್ಮೆಂಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಒಂದು ಗೌರ್ಮೆಂಟ್ ವ್ಯಕ್ತಿ, ಒಂದು ಅದು ಪೊಲೀಸಲ್ಲಿ ಕೆಲಸ ಮಾಡೋರು, ಒಂದು ಲಾ ಆ್ಯಂಡ್ ಆರ್ಡರ್ನ ಕಾಪಾಡೋರು, ಒಂದು ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಇಲ್ಲ ಅವರು. ಒಂದು ಇವರು ಹುಟ್ಟಿದ ತಾಯಿಗೆ ಅವ್ರು ಊಟ ಹಾಕಿಲ್ಲ ಅಂದರೆ ಇವ್ರು ಹೆಂಗೆ ದೇಶನ ಕಾಪಾಡ್ತಾರೆ ನನಗೆ ಗೊತ್ತಿಲ್ಲ. ಸರಿ, ಇನ್ನು ಮುಂದೆ ಏನಾಗುತ್ತೆ ನಾವು ಕಂಪ್ಲೇಂಟ್ ಮಾಡಿ ನೋಡೋಣ. ಧನ್ಯವಾದ.